ಬರೇ ಬರೇ ಕುಂದಲ್ ಕೆಕಟ್ಟಿ ಹೊಡ್ತಾನ ಮಗ. ಆಯ್ರ ಫುಲ್. ಹಾ, ಅದ ಅದ.
ಅಂತೂ ಇಂತೂ ಈ ಶೆಟ್ಟಿ ಮಗಳಂತೂ ನನ್ನ ಬುಟ್ಟ್ಯಾಗ ಬಿದ್ದಂಗ ಆತ. ಅಲ್ಲಲ್ಲಲ್ಲಲ್ಲ, ಇತ್ಲಾಗ ಬರತಾನಲ್ರಿ ಇವ್ ಡ್ರೈವರ್ ಗೋಪ್ಯ. ಬರ್ಲಿ ಬರ್ಲಿ, ಹೂ ಕೊಟ್ಟು ಮಾಡೇ ಬಿಡು ವ್ಯಾಪಾರ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಬದುಕಿದ್ದು ಜಟಕ ಬಂಡಿ, ಇನ್ನು ವಿಧಿಯೋಡಿಸುವ ಬನ್ನಿ. ಬದುಕಿದ್ದು ಜಟಕ ಬಂಡಿ, ಊದಿದೆಡ ಸೇರಿಸುವ ಬನ್ನಿ.
ನಮಸ್ಕಾರ ರೀ ಗೋವಿಂದಪ್ಪನವ್ರ, ಮತ್ತೇನ್ ಸಮಾಚಾರ? ಹೆಂಗ್ ನಡ್ದತ್ರಿ ನಿಮ್ ಹೂವಿನ ವ್ಯಾಪಾರ?
ಹಜಾಮತಿ ಮಾಡು ಕೆಲಸ ಚಾಲೂ ಆಗೈತೆ ಬಾಲಿ ಗೋಪ್ಯ.
ಯಾಕ್ಲೇ ಮಗನ ಅಂತದೇನಾತ? ಯಾರ ಏನಾರ ಅಂದ್ರ ಮತ್ತ ಹೇಳಿಬಿಡ, ಒಂದ್ ಕೈ ನೋಡ್ಕೊಂಡ್ ಬಿಡ್ತಾನ ಅವ್ರನ್ನ.
ನಿಮ್ಮಂತ ಪುಡಾರಿಗಳು ಹೆಚ್ಚಾಗಿದಾರ ಯಪ್ಪ ಈ ಊರಾಗ. ಅವ್ರನ್ನ ಹೋಗಿ ಸಣ್ಣಕ ಬಾಗೇವಾಡಿ ಸ್ಟೇಷನ್ದಾಗ ಲದಿಗೆ ಬೆದ್ರ ಗಪ್ಪಾಕಾರ. ಅಲ್ಲಲ್ಲೇ ನಿಮ್ಮಂತವ್ರು ಹೂ ತಗೊಂಡ್ರಲ್ಲಿ ನಮ್ಮಂತವ್ರು ಬದುಕ್ತೀವಿ.
ಹಂಗಾರ ಕೊಟ್ಟು ಬಿಡುಲೇ ಒಂದ್ ಎರಡು ಮಾರ, ನನ್ನ ಇನೋವಾ ಗಾಡಿಗೆ ಹಾಕಿ ಬಿಡ್ತಾನ.
ತಗೊಂಡ ಬಿಡ್ಲೆ ಗೋಪ್ಯ.
ಅಲ್ಲ ಗೋ ಗೋವಿಂದ, ಇನ್ನೊಂದ್ ಎರಡು ಸ್ಪೆಷಲ್ ಮಲ್ಲಿಗೆ ಮಾಲೆ ಕೊಡು, ಮಲ್ಲಿಗೆ ಮಾಲೆ ಕೊಡ. ಅದ್ರ ಜೋಡಿ ಒಂದ್ ಎರಡು ಕೆಂಪನ ಗುಲಾಬಿ ಕೊಡು ಹುಡ್ಗ, ಕೆಂಪನು.
ನಿನಗ್ಯಾಕಲಿ ಕೆಂಪು ಗುಲಾಬಿ? ಹಾಕಬ್ಯಾಡ ನೀ ಹಕ್ಕಿಗೆ ಕಾಳ, ನಂಬಿ ಆಗ ಬ್ಯಾಡ ಹುಡುಗಿ ನಿಮ್ಮ ಹಾಳ. ನೆನಸಿ ನೆನಸಿದರ ಕಡಸಿ ನೆನಸಿದರ ತಿನಸಿ ಬೆಳಸಿದರ ಒಂದೊಂದು ಅಗಳ, ನಾಳೆ ಬರತವ ಮನೆ ತನಕ ಜಗಳ. ಹಾಕಬ್ಯಾಡ ನೀ ಹಕ್ಕಿಗೆ ಕಾಳ. ಯಾಕಲೇ ಯಾವ್ದಾರ ಹುಡುಗಿ ಲೈನ್ ಅದು ಹೊಡ್ಯಾತಿಯನ ಮತ್ತ?
लहद अपने बस्ती से कही दे, दाग लगने न पाकपन को। लहद अपने बस्ती से कही दे, दाग लगने न पाकपन को। जैसे आई थे, जैसे आई थे, जैसे आई थे मैयत न मेरी जिंदगी झूठ काहे हुए हैं। इश्क में हम तुम्हें क्या बताए, किस कदर टूट गए हुए हैं।
ಅಲ್ಲಪ್ಪ ಮಗನ, ಇದೆಲ್ಲ ನಿನಗ ತಿಳಿಯೋ ವಿಷಯ ಅಲ್ಲ. ಈ ವಿಷಯದಾಗ ನೀನಿನ್ನು ಅಲ್ಲಿ ಕುಂತ ನೋಡ, ಸಣ್ಣ ಹುಡುಗದಿ, ಓ ಸಣ್ಣ ಹುಡುಗದಿ.
ಅಲಾ ಮಗನ ಗೋಪ್ಯ, ನನಗ ಸಣ್ಣವಂತಿಯಲ್ಲೋ ಮಗನ. ಅಲ್ಲಲ್ಲೇ ಈ ಊರಾಗ ಫಸ್ಟ್ ಲೈನ್ ಹೊಡೆದವ ನಾನ, ಫಸ್ಟ್ ಲವ್ ಮಾಡಿದವು ನಾನ, ಅಂತದ್ರಾಗ ನನಗ ಸಣ್ಣವಂತಿಯಲ್ಲೇ. ಅಂತೂ ಇಂತೂ ನಿನ್ನ ಮಗಕ್ಕೂ ಒಂದು ಹೆಣ್ಣು ಐತಂದಂಗಾತ ಮಗನ ಈ ಭೂಮಿ ಮ್ಯಾಗ.
ಈಗ ಸದ್ಯಕ್ಕ ಏನೋ ಚಾಲ ಆಗೈತೋ ಮಾರಾಯ, ಮುಂದ್ ಏನ್ ಆಕತಿ ಏನಂತ ಯಾರಿಗ್ ಗೊತ್ತೋ, ಯಾರಿಗ್ ಗೊತ್ತದ?
ಗೊತ್ತೈತಿ ಬಿಡ್ಲಿ ನಿಮ್ಮಂತ ಡ್ರೈವರ್ ಮಂದಿ ಹಲಕಟ್ಗಿರಿ.
ಅಂತ ಹಲಕಟ್ಗಿರಿ ಏನ್ ನೋಡ್ದು ಮಾರಾಯ ನಮ್ಮಂತ ಡ್ರೈವರ್ದ.
ಅಲ್ಲಲ್ಲಿ ಮಗನ ಗೋಪ್ಯ, ಹಾದ್ಯಾಗ ಒಂದು ಮುದುಕಿ ನಡ್ಕೋಂತ ಹೊಟ್ರ ಕೈ ಮಾಡಿರೋ ಗಾಡಿ ತರ್ಬುಲ್ ನೀವು ಮಕ್ಕಳ. ಅದ ಒಂದು ಹುಡುಗಿ ಹೊಂಟ್ರ ಹಾರ್ನ ಹೊಡೆದ ಆಕಿನ ಗಾಡ್ಯಾಗ ಹತ್ತಿಸ್ಕೊಂಡು ಹೋಗ್ಯಾರ. ಇದಕ್ಕೇನ್ ಹೇಳ್ತೀಪ?
ಹೋಗೋ ಮಾರಾಯ, ನಮ್ದೇನು ಸ್ವಂತ ಗಾಡಿ, ನಾವು ಮತ್ತೊಬ್ಬರ ಗಾಡಿ, ಇಂದ ಇವ್ರ ಮನಿ ಗಾಡಿ, ಮತ್ತೊಂದು ಮತ್ತೊಬ್ಬರ ಗಾಡಿ, ಹಿಂಗ್ ಹೊಡ್ಕೊಂತ ಹೋಗೋರ. ನಾವು ಮತ್ತೊಬ್ಬರ ಗಾಡಿ ಹೊಡ್ಯಾವ್ರು ಮಾರಾಯ.
ನಿಂದ ಅಂತ ಹೇಳಲ್ಲೇ ಗೋಪ್ಯ, ಹೋಗ್ಲಿ ಬಿಡ್ಲೆ. ನಿನಗೆ ಯಾರ್ಯಾರು ಬೇಕಾರ, ಯಾರ್ಯಾರು ಲವ್ ಮಾಡಿದ್ಯಲ್ಲ ಅವ್ರಿಗೆಲ್ಲ ಹೂ ತಗೋ. ನಿನಗೆ ದೇವ್ರು ಒಳ್ಳೇದ್ ಮಾಡ್ಲಿ. ನಾ ಏನು ಬರ್ತಾನ ಮಗನ.
ನಡಿ ನಡಿ.
ನಂಬಿಗುಳ್ಳ ನಾಯಿ ಸಾಕರಿ, ಬಡಿದೋಡಿಸಬ್ಯಾಡ್ರಿ. ನಂಬಿಗುಳ್ಳ ನಾಯಿ ಸಾಕರಿ, ಬಡಿದೋಡಿಸಬ್ಯಾಡ್ರಿ. ನಂಬಿಗುಳ್ಳ ನಾಯಿ ಸಾಕರಿ.
ಜಾಡ ಹೀಳ್ತೈತಿ ಜಾಡರ ನಾಯಿ, ಸುಳ್ಳ ಹೀಳ್ತೈತಿ ಸಮಗರ ನಾಯಿ.
ಆಹಾಹಾಹಾ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬಳ್ಳಕ್ಕೆ ಆ ಮನಿ ಮುಂದ ಆದರ ಕೊನ ಹೊಲಕೂನ ಹಿಡಿಯವ. ನಾವೂರಾಗ ಇರಲಿಕ ಹುಡುಕ್ಯಾಡಿ ಸಾಯವ. ನಾವೂರಾಗ ಇರಲಿಕ ಹುಡುಕ್ಯಾಡಿ ಸಾಯವ. ಸಿಕ್ಕರ ಹೊಡಿತಾನೋಟಕ್ಕೆ ಅದು ಹಳ್ಳಿಯ ಬಂಗಾರ ಮರಕೈ ಮಲಮಿನ ಹೆಸರ ನೀನಂದರ ನನ್ನ ಉಸಿರ ಸಾಕ್ಷಿ ದೇವರ ಬೆನ್ನೂರ.
ಆಹಾಹಾಹಾಹಾಹಾ. ಏನ್ ಘಮ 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 ಅನ್ನತವಲೇ ಹೂವ. ಈ ಹೂ ಏನಾರ ನನ್ನ ಚಾಂದಿನಿ ಕೊಟ್ಟ ಪ್ರಪೋಸ್ ಮಾಡ ಇವತ್ತಕ್ಕಿಗ ಲೈನ್ ಹೊಡ್ಯೋದ್ರಿ. ಅಟ್ಟ ಯಾಕ ಅಲ್ಲಿ ಬಸ್ಸನ್ ಹೊಲಕ್ ಕರ್ಕೊಂಡು ಹೋಗೇ ಬಿಡ್ತಾನ್ರಿ, ಹೋಗೇ ಬಿಡ್ತಾನ.
ಹಗರಲ್ ಪಾಂಡ್ಯ ಹ್ಮ್ ಬರ್ಜರ್ ಅದನ್ನ.
ನೆನಸೋದ್ರೊಳಗ ಬಂತಲ್ರಿ, ನೆನಸೋದ್ರೊಳಗ ಬಂತಲ್ರಿ ನನ್ನ ಬಂಗಾರ ಗಿಂಡಿ, ಬಂಗಾರ ಗಿಂಡಿ.
ಅಯ್ಯ.
ಏನ ಏನ ವಟ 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 ಅನ್ನಕತ್ತಿಯಲ್ಲ, ಏನ ಸಮಾಚಾರ?
ನಿಂದ ವಿಚಾರ ಮಾರ್ತಿ, ನಿಂದ ವಿಚಾರ, ನಿನ್ ವಿಚಾರ ಬಿಟ್ಟು ಏನೈತ್ ನಮಗ?
ಹಾ
ಕುಂತ್ರು ನಿಂತ್ರು ಅಟ್ಟ ಯಾಕ, ಮಲ್ಕೊಂಡ್ರು ಸುದ್ದ ನಿಂದ ವಿಚಾರ.
ಹಾ ಹಿಂಗ ವಿಚಾರ ಮಾಡಿ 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 ಹೊಡಪದ ನಾಯಿ ಅನ್ನಂಗಾಗಿ ನಿಮ್ಮ ಮಗ ಇವ. ಅಂದ್ರ ಏನ್ ದೋಸ್ತ ನನ್ನ ಮಾತಿನ ಅರ್ಥ? ಒಟ್ಟ ನನ್ನ ಗುಂಗ ಹಿಡಿದು ನಿನಗ ದಂಗ ಬಡ್ದೈತಿ ಅನ್ನಬಾರ್ದು.
ಕೇಳ್ತಿಯಲ್ಲ ಹುಡುಗಿ, ಕೇಳ್ತಿಯಲ್ಲ, ನನಗ ಅಟ್ಟ ಅಲ್ಲ ಹುಡುಗಿ, ಹಳ್ಳಿ ಕಟ್ಟಿ ಹುಡುಗರಿಗೆಲ್ಲ ಗಿಡದೈತೆ.
ಹಾ
ನೀ ಕೇ ನೀ ಹೂ ಅದ ಅದ ಅಣ್ತಮ್ರನ ಬೆನ್ನತ್ತ ಮಂದಿ ಐತಿ ಈಗ.
ಅಣ್ಣ ತಮ್ಮರಾಕರ್ಲಿ ಅವ್ರ, ಅವ್ರಿಗೆ ಯಾಕೆ ಹೋಗಿ? ನೀ ಎಷ್ಟ ಮಾಮ ನನಗ ಉಳ್ಕಿದ್ರ ಎಲ್ಲಾರ ಅಣ್ಣ ತಮ್ಮರ.
ಅಲ್ಲ ಹುಡುಗಿ,
ನಿಮ್ಮ ಪ್ರಾಣಿ ಹಾಕಿದೆ ಅಂದ್ರ. ಆ ಹೇಳ ಹುಡುಗ.
ಅಲ್ಲ ಹುಡುಗಿ, ನೀ ಹಿಂಗ ಹರ್ಯಾಡ್ರ ಹಳ್ಳಿ ಕಟ್ಟಿ ಹುಡುಗರು ಬಿಡ್ತಾರಂತ ಹೇಳ್ತೀನ, ಬಿಡ್ತಾರಂತ ಹೇಳ್ತೀನ? ಕೇಳ್ತಿಯಲ್ಲ ಹುಡುಗಿ, ನಿನ್ನ ಗುಂಗಿನ್ಯಾಗ ನನ್ನ ಕಾರ್ ಗಾಡಿ ಈ ದಂಡಿ ಈ ದಂಡಿ ಅಷ್ಟ ಯಾಕ, ಗೇರ್ ಸುದ್ದ ತನ್ನ ತಾನ ಬೀಳಾತದೆ.
ಹಾ ಅಯ್ಯ ಮಾಮ, ಅಲ್ಲ ಮಾಮ, ಗೇರಂಗ ತಾನೇ ಬೀಳ್ತಾವ ಮಾಮ.
ಅಲ್ಲ ಹುಡುಗಿ, ಹಾರನ್ನ ಗಟ್ಟಿಯಾಗಿ ಹಿಂಡಿನಂದ್ರ
ಹಾ ತಡಿ ತಡಿ, ಹೆಂಗ
ಗಟ್ಟಿಯಾಗಿ ಗಟ್ಟಿಯಾಗಿ ಆ ಹಂಗ ಗಟ್ಟಿಯಾಗಿ ಹಿಂಡಿನಂದ್ರ ಗೇರ್ ಹಾಕೋ ಅವಶ್ಯಕತೆನೇ ಬೀಳಲ್ಲ.
ವಾ ಹಿಂಗ ಗಟ್ಟಿ ಹಿಡ್ಕೋಬೇಕನ? ಹಿಡ್ದು ಗೇರು ಹಿಂಗಿರ, ಇದೇನ್ ಹಿಂಗ ಅಳ್ಳಾಡ್ಸುದ ಅಳ್ಳಾಡ್ಸುದ ನೀದು
ಏ ಏ ಹುಡುಗಿ, ಗೇರ ಹಿಂಗ ಇರ್ತೈತಿ, ನಾವ್ ಬಡಿಬೇಕಲ್ಲ ಅದನ್ನ.
ಪ್ಯಾಚ್ ಬಿಡವಿವ ಹಂಗಂದ್ರ ತಳ ಕೈ ಮಾಡಿ.
ಮತ್ತ ಡ್ರೈವರ್ಗಳು ಗೇರ್ ಏನ್ ಮುಂದ್ ಹೊಡಿತಾರೋ, ಹಿಂದ ಅಡ್ಡ ಬಡಿಬೇಕ, ಅಡ್ಡ ಬಡಿಬೇಕ,
ಹಾ ಇದು ಮೈಕ್ ಐತಿ, ಗೇರಲ್ಲ ಹಗ್ರಕ ಹಿಂಗ.
ಬೀಳಲ್ಲ ಬೀಳಲ್ಲ. ಹಾ
ಅಲ್ಲೋ ದೋಸ್ತ, ಮಂದಿ ಡ್ರೈವರ್ ಹೇಳ್ತಾರೆ ಒಂದೇ ಗೇರ್ ಎರಡನೇ ಗೇರ್ ಹಾಕುದಿಲ್ಲ, ಒಮ್ಮಕ್ಳ ಟಾಪ್ ಗೇರ್ ಹೊಕ್ಕಿ ಬಂತಾರೆ. ನೀ ಏನ ದೋಸ್ತ ಬರೀ ಹಾರ್ನ ಹೊತ್ತಿದ್ರ ಸಾಕು, ತಾನ ಗೇರ್ ಬೀಳ್ತಾವ. ಅದ್ ಹೆಂಗ ಬೀಳ್ತಾವ ಅಂತೀನಿ ನಾನು. ಅಲ್ಲ ಮಮ್ಮ, ಮತ್ ನನಗೂ ಕಾರ್ ಹೊಟ್ಟಿಯಾಕ ಕಲಸು ಮಮ್ಮ.
ಅಷ್ಟ್ ಪವರ್ ಐತೆ ನನ್ನ ಗಾಡ್ಯಾಗ, ಅಷ್ಟ್ ಪವರ್ ಐತೆ. ನೀ ಹೂ ಅಂದ್ರ ನಡಿ, ಹೈಸ್ಕೂಲ್ ಗ್ರೌಂಡ್ನಾಗ ಖಾಲಿ ಐತಿ ಈಗ, ತಗೊಂಡ ತಿರ್ಗ್ಯಾಡ್ಸೆ ಬಿಡ್ತಾನ ನಿನ್ನ, ತಿರ್ಗ್ಯಾಡ್ಸೆ.
ಸಾಡ್ಲ ಬಿಟ್ರ ನನ್ನ ಅಳಗಾಡ್ಸ್ ಕೈ ಬಿಡ್ತಾನವ. ಆ ನನ್ ಬರಗಿಟ್ಟನಿಗವ. ಆತಳ ಮಾಮ, ನೀರ್ ರೆಡಿದೆ ಅಂದ್ಮೇಲೆ
ಹೋಗದ್ ಬಿಡ, ಒಂದು ಹೋಗದ್ ಬಿಡ, ಇದ ಖುಷಿ ಒಳಗ ಮಜಾ ಮಾಡ್ಬಿಡೋನು.
ನಂದು ತಿಂಡಲ್ಲ ಹಗರ್ಕ ಬಡ್ಕೋಬೇಕಿಲ್ಲ, ಹುರಪೆಚ್ಚಾಗ ಬಡ್ಕೊಂಡೆ ಯಾಕ ಬ್ಯಾನ್ ಆತ್ ನೋಡಿಲ್ಲ.
ತ್ರಾಸ ಆಕತ್, ತ್ರಾಸ ಆಕತ್, ಬಾಳ ಬಡ್ಕೋಬೇಡ.
ತ್ರಾಸದಾಗ ನಮ್ಗ್ ಹುರುಪ್ ಬರೋದು ಮಾಮ. ಹಾ ತಡ ಯಾಕೆ ಚಾಲು ಮಾಡ.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ. ನಾ ಡ್ರೈವರ ನೀ ನನ್ನ ಲವ್ವರ, ಏ ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ. ಬರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಕೈಸಿದ ಮಾಸ್ತರ ನಿನ್ನ ಎದೆ ಸೀಡಿರ, ಎಡಕನಿಲ್ಲೋ ನಿನ್ನ ಹತ್ತಿರ, ಲೇ ಮಗನ ಎಡಕನಿಲ್ಲೋ ನಿನ್ನ ಹತ್ತಿರ. ಪ್ರೀತಿಯನ್ನು ಅಚ್ಚರ ಎದೆಗ ಬಿತ್ತಿದ ಬಂಗಾರ, ಇರುತ್ತನ ಮರೆದಿಲ್ಲ ಉಸಿರ, ಉಳಿತ ಹೋಗ ಇನ್ನ ಮುಂದ ಅಜರ ಮರ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಯಾ
ಕಲುವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕೆಡಿಸಿದ ತೇಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಬಾಕೀಟ ಕಾಲಿ ಹೊಡಿಸಿದಿ ಪ್ರೀತ್ಯಾಗ ಜೊಲ್ಲಿ.
ಹೌದ.
ನಾ ಡ್ರೈವರ ಹೋ ನೀ ನನ್ನ ಲವ್ವರ, ಹೇ ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಹಾಕತ್ತಿತ್ತಿ ಬರ್ಕಾರ ಅನ್ನ ತಿತ್ತಿ ಬಿಡ್ತಾರ, ನಾ ಅದನಿ ನಿನ್ನ ಸರ್ದಾರ. ಏ ಹುಡುಗಿ, ನಾ ಅದನಿ ನಿನ್ನ ಸರ್ದಾರ. ನೀ ಬರ್ತಿ ಕನ್ಸಿನ್ಯಾಗ ಸೊಗಸ ಇಲ್ಲ ಮೈಯಾಗ, ಮಾಡಲಂಗ ಹೇಳ ಡ್ರೈವಿಂಗ. ಏ ಹುಡುಗಿ, ಮಾಡಲಂಗ ಹೇಳ ಡ್ರೈವಿಂಗ. ತಲೆಯಾಗ ಬರ್ರೆ ನಿನಗುಂಗ ಆಗಿನ ತಣ್ಣಿ ರಂಗ, ಕೈಯಾಗ ಹಿಡಿದರ ಗಾಡಿ ಸ್ಟೇರಿಂಗ. ಏ ಹುಡುಗಿ, ಕೈಯಾಗ ಹಿಡಿದರ ಗಾಡಿ ಸ್ಟೇರಿಂಗ. ನಾ ಡ್ರೈವರ, ನಿನ್ನ ಲವ್ವರ. ನಾ ಡ್ರೈವರ, ನಿನ್ನ ಲವ್ವರ. ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ.
ಅದಕ್ಕ ಕೂದಲು ಹುಟ್ಟು ಉದ್ರ ಹೊಯ್ಕೋತಾಗ ನೋಡಿ ನೀನು.
ಲೇ ಲೇ ಲೇ, ಯಾವನಲೇ ಇವ? ನನ್ನ ಮಗಳನ್ನ ಓಡಿಸ್ಕೊಂಡು ಹೊಂಟಿಯಲ್ಲ ಲೇ.
ನಿನ್ನ ಮಗಳ ನಾ ಯಾಕೆ ಓಡಿಸ್ಕೊಂಡು ಹೋಗ್ಲು? ನಾ ಕರಿ ನಾಯಿ ಅಂತವನ. ನಿನ್ನ ಮಗಳೇನ ತ್ರಿಪುರ ಸುಂದರ ಅಂತ ತಿಳ್ಕೊಂಡಿಯಣ?
ಲೇ ಮಗನ ಗೋಪ್ಯ, ನನ್ನ ಮಗಳ ಕೈ ಹಿಡದ ಮತ್ ನನಗ ಆವಾಜ್ ಮಾಡೈತಿ ಮಗನ. ಲೇ ತೈಲ
ಕೈ ಬಿಟ್ಟನು ಮಾರ, ಇನ್ನೆಲ್ಲ ಕೈ ತೆಗಿಲಿ. ಅಲ್ಲ ಇವಣ ಅವಣ ಸುಮ್ಮನೆ ಕುಂಡ್ರೋ ಮಕ್ಕಳು ಈಗೇನೋ ಶುರು ಆಗೈತೆ ಒಂದು ಲಾಲಿ ಪಡ, ಅದಕ್ಕೂ ಕಲ್ ಬರ್ತಾರಲ್ಲ ಮಾರಾಯವ.
ಅಲ ಅಲ ಇವನ ಅವನ ನನ್ನ ಮಗಳ ಕೈ ಹಿಡದ ಮಗ ನನಗ ಆವಾಜ್ ಮಾಡೈತಿ ಅಲ್ಲ ಲೇ.
ಯಾಕೋ ಕದ್ ನೋಡೋ ಕರಿ ನಾಯಿ ಅಂತವಣ ಯಾಕ?
ಯಾಕಲೇ ಗೋಪ್ಯ ಬಾಳ ಆವಾಜ್ ಮಾಡೈತಿಲ್ಲ, ಹೆಂಗೈತಿ ಮೈಯಾಗ ಮಗನ?
ಓ ಓ ನಮಸ್ಕಾರ ರೀ ಶೆಟ್ರ, ನಾ ಯಾಕೆ ನಿಮ್ ಮಗಳನ್ನ ಓಡಿಸ್ಕೊಂಡು ಹೋಗ್ಲಿ? ಮಾಮ ನನಗೂ ಒಂದ್ ಸ್ವಲ್ಪ ಗಾಡಿ ಹೊಡ್ಯಾಕ ಕಲಸ್ ಅಂದ್ಲ, ಅದಕ್ಕ ಹೈಸ್ಕೂಲ್ ರೌಂಡ್ಗೆ ಕರ್ಕೊಂಡು ಹೋಗ್ಬೇಕನ್ನತ್ತೀನಿ. ನೀ ಅಟ್ರೊಳಗ ಕಡ್ಡಿ ಆಡಿಸ್ಬಿಟ್ಟಿ ಮಾರಾಯ. ಹೌದಿಲ್ಲ ಚಂದ್ರಿ?
ಹೌದೇನುವ ಮಗಳ?
ಯಪ್ಪ
ಯಾಕ ಮಗಳ?
ಸಾಕ್ ಬಿಡು, ಎಟ್ ಹೇಳ್ಬೇಕ ನಾ ಇನ್ನ?
ಅಳ ಅಳ.
ಯಪ್ಪ, ನಾ ಹಿಂಗ ಅದ್ದಿಡ್ದು ಹೊಂಟಿದ್ನ್ಯಾ ಇವ ಅದನ್ನಲ್ಲ ನನ್ನ ಕೈ ಹಿಡಿದು ಜಗ್ಗಾಡಿ ಏನೇನೇನೇನೋ ಮಾಡ್ಬಿಟ್ಟ.
ಹಾ ಹಾ ಹೌದೇನು ಹೌದೇನಪ್ಪ ಗೋಪ್ಯ, ಮುಂದ ಏನೇನು ಮಾಡಿದ್ವು ಅವ?
ಏನು ಮಾಡಿಲ್ಲೋ ಮಾರಾಯ.
ಯಪ್ಪ, ನನ್ನ ಕೈ ಹಿಡ್ದ ಕೈ ಹಿಡ್ದು ಹಿಂಗ್ ಮಾಡಿ ಹಿಂಗ್ ಜಗ್ಗಿದ. ಯಾಕಲ್ಲ ಕ್ರುಸಲ್ಲ ನನ್ ಯಾಕ ಜಗತಿ ಅಂದ್ರ ಅವ ಏನ ನಮಗ ಆ ಮಾತಿಗೆ ಬಾ ತಿಂಡಿದ್ರ ಬಾ ಹೊಲಕ್ ಬಾ ಅಂತಾನ. ಯಪ್ಪ, ಮುಂದೆ ಏನೇನೇನೇನೋ ಮಾಡಿದ್ ನೀವ, ಹತ್ತಿ ಹೊಲಕ್ ಬಾ ಅಂತಾನ ಮಗೆ.
ಹೌದೇನಲೇ ಮಗಣ, ಇವತ್ತ ಐತಿಲೆ ಮಗಣ ನೀನ್ ಇವತ್ತ ಐತಿ ಇವತ್ತ ಮನಿಗ್ ಬಾರ್ಲಿ, ನಮ್ಮ ಗೌಡ್ರಿಗೆ ಹೇಳಿ ನಿನ್ನ ಡ್ರೈವರ್ ಕೆಲಸ ಮುಗಿಸ ಈ ಓಣಿ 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 ಪಿರಿ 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 ತಿರಿಕೋಂತ ಅಡ್ಡಾಡ್ಬೇಕು ಮಗಣ ನೀ.
ಹೇಳಿ ಮುಗಿಸಿ.
ವಾಳಿ ಬಂದು ನನ್ನ ಕಾಲಿಗೆ ಬೀಳ್ಬೇಕು ಮಗಣ ನೀ. ನನ್ನ ಡ್ರೈವರ್ ಕೆಲಸ ಕೊಡಿಸ್ರಿ ಶೆಟ್ರ, ನನ್ನ ಡ್ರೈವರ್ ಕೆಲಸ ಕೊಡಿಸ್ರಿ ಶೆಟ್ರ ಅಂತೇಳಿ.
ಮಾವ ನಿನ್ನ ಮಗಳ ಐತಿ ಬಾರಿ ಪೀಸ್.
ಆ
ಹೇ ಮಾವ ಮಾವ ಮಾವ, ಅವ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಕ್ಕ ಬಂದಗಿತ್ತ ತಲ್ಲ ಕೂಸ. ಅವ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಕ್ಕ ಬಂದಗಿತ್ತ ತಲ್ಲ ಕೂಸ. ಏನು ಬೀಳ್ಸಿದಿ ಕಂಬಸ್ತ ಪೀಸ, ನೋಡಿ ಅಂತ ಸುಸ್ತ ಭಾರಿ ಐತಿ ಪೀಸ. ನೋಡಿ ಅಂತ ಸುಸ್ತ ಭಾರಿ ಐತಿ ಪೀಸ.
ಹೌದು ಮಾಸ್ತರ.
ನಿನ್ನ ಮಗಳೈತಿ ಭಾರಿ ಪೀಸ, ನೋಡಕ್ಕ ಬಂದಾಗಿತ್ತು ತಲ್ಲ ಕೂಸ. ಏನು ಬೀಳ್ಸಿದಿ ಕಂಬಸ್ತ ಪೀಸ, ನೋಡಿ ಅಂತ ಸುಸ್ತ ಭಾರಿ ಐತಿ ಪೀಸ. ನೋಡಿ ಅಂತ ಭಾರಿ ಐತಿ ಪೀಸ. ಸೊಂಟ ಐತಿ ತರ್ಟಿ ಸಿಕ್ಸ್, ಚೆಸ್ಟ್ ಐತಿ ಫಾರ್ಟಿ ಸಿಕ್ಸ್, ಎತ್ತಲಿನ ಅಡಿಯಲಿನ ಸಿಕ್ಸ್, ಎತ್ತಲಿನ ಬ್ಯಾಂಡ, ಬಡಿಯಲಿನ ಸಿಕ್ಸ್. ಏ ಅವ ಕೇಳ ಮಣ್ಣಿಗೆ ದಿವಸ ಬಂದಿದ್ದು ನಾನು ಕ್ಲಾಸ, ಹೋಗಿದ್ದಳು ತುಳಿಗೆ ಸತ್ತ ನನ್ನ ಮನದ.
ಯಪ್ಪ
ಅವ ಕೇಳ ಮಣ್ಣಿಗೆ ದಿವಸ ಬಂದಿದ್ದು ನಾನು ಕ್ಲಾಸ, ಹೋಗಿದ್ದಳು ತುಳಿಗೆ ಸತ್ತ ಆಗಾಳು ನನ್ನ ಮನದ. ನನ್ನ ಹತ್ತಿರ ಬಂದಾಳು ಓಡಿ, ನೋಡು ಬಂದಾಳು ನನ್ನ ನನ್ನ ಮಾವ, ನನ್ನ ಸಾಧನ ಮಾವ, ನೀ ನನ್ನ ಜೀವ, ನಿನ್ನ ಮ್ಯಾಲ ಆಗೈತೆ ಮನಸ ನನ್ನ ಮಾವ.
ಹೌದ ಹೆಂಗಿದಿ?
ಅಲ್ಲ ಏ ಮಾವ, ಮಾವ ನಿನ್ನ ಮಗಳಿಗೆ ಭಾರಿ ಪೀಸ, ನೋಡಕ್ಕ ಬಂದಕ್ಕಿಂತ ಸಣ್ಣ ಕೂಸ.
ಆ
ಮಾವ ನಿನ್ನ ಮಗಳ ಭಾರಿ ಪೀಸ, ನೋಡಕ್ಕ ಬಂದಕ್ಕಿಂತ ಸಣ್ಣ ಕೂಸ. ನಿನಗೂ ಪೀಸ ನೋಡುವ ಸುತ್ತ ಭಾರಿ ಐತಿ ಪೀಸ, ನೋಡುವ ಸುತ್ತ ಭಾರಿ ಐತಿ ಪೀಸ.
ಯಪ್ಪ, ನೀ ಗಂಡಸರ ಹೌದಿಲ್ಲ? ಅಲ್ಲ, ನಿನ್ನ ಮುಂದ ನಿಂತು ನಿನ್ನ ಮಗಳ ರೇಪ್ ಮಾಡ್ತೀನಿ ಅಂದ್ರ ನೀ ಸುಮ್ಮನೆ ನಿಂತಲ್ಲ ನಿನ್ನ.
ಅಲ್ಲ, ನಿಮ್ಮ ಅಪ್ಪ ಇತ್ಲಾಗ ಗಂಡಸು ಅಲ್ಲ, ಇತ್ಲಾಗ ಹೆಂಗಸು ಅಲ್ಲ, ನಡಬರಕದಾನ ನಡಬರಕದಾನ
ಒಟ್ಟು ಮಗ ಗಣಪತಿ ಆಗ್ಯಾನ ಗಣಪತಿ. ನೀನು ಅದ್ರ ಮ್ಯಾಲನು ಯಾರು ನೀನು?
ಅಲ್ಲ ಮ್ಯಾಲ.
ನಿಂದ ಏನಿಲ್ಲ ತಮ್ಮ, ಎಲ್ಲ ಮುಗ್ದತ್ ನಿನ್ ಸಂತಿನ ಮುಗ್ದತ್ ನಿಂದು.
ನೀನ್ ಇಲ್ಲಿ ತಿಳ್ಕೊಂಡಿದಿ ಹುಂಚಿ ಗಿಡ ಮುಪ್ಪಾರ ಹುಳಿ ಮುಪ್ಪಲ್ಲ.
ಎರಡ್ ಸಾವಿರ ಇಪ್ಪತ್ತೈದು ದೋಸ್ತ, ನಿಂದ ಇಪ್ಪತ್ನಾಲ್ಕು ಗಣಂಗಿಲ್ಲ ಸದ್ಯಕ್ಕೆ.
ಆ, ಇಪ್- ಎಲ್ಲ ನಡ್ತೈತಿ ಈಗೆಲ್ಲ, ಫೋರ್ ಜಿ ಇಲ್ಲ ಸಿಕ್ಸ್ ಜಿ ಐತಿ ಈಗ.
ಕೆಲಸ ಇಲ್ಲ. ಯಾರ್ದು ನಿಂದೆ? ಫೈವ್ ಜಿನ ಸರಿಯಾಗಿ ಜಗ್ಗವಲ್ಲಪ್ಪ ನೆಟ್ವರ್ಕ್. ಇನ್ನು ನಿನ್ನ ಸಿಕ್ಸ್ ಜಿ ಯಾವಾಗ ಜಗ್ಗಬೇಕು?
ನೆಟ್ವರ್ಕ್ ಅಂತ ಫುಲ್ ಅಯ್ಯಯ್ಯ ಸಿಟ್ಟಿಕ್ಕಿದ
ಅಯ್ಯ ಅಯ್ಯ ಅಯ್ಯ, ನಿನ್ನ ಸಿಕ್ಸ್ ಜಬನ ಎಲ್ ಎಲ್ಲಿ ಬರ್ಲಿ? ಬಂದ್ ತೊಡಿ ಮೇಲೆ ಕುಂದ್ರಲೆ ಲಾಲಿ ಆಡಿಸ್ತೀಯ? ಅವಾಗ ಇನ್ನೊಂದು ನೈಂಟಿ ಹೊಡಿಸಿ ಮಲಗಿಸಿ ಬಿಡ್ರಲ್ಲ ಅವನ್ನ. ಸುಮ್ಮನೆ ಇರ್ತಾವ ಜಗ, ತಣ್ಣಗಿರ್ತಾವ ಅವಾಗ.
ಮಗಳ, ಇವ ಹಿಂಗ ನಿಂತ್ರ ಮಗ ಹಿಂಗ ಬೆಳ್ತಂಕ ಕುಣ್ಕೊಂಡಿರ್ತಾನ ಇವ.
ಆಯಪ್ಪ. ಹೌದು.
ಅಲ್ಲಿ ಹಿಂದ ಕಾಯದಾರ ಹಾದಿ.
ಹಂಗ.
ನಿನಗೂ ಬೆವರ್ ಬಾಳ ಬಿಟ್ಟೈತಿ. ಬಾ ಮಗಳ, ಹೋಗೋಣ ಬಾ.
ಹಂಗ ಯಪ್ಪ, ನನ್ನ ಹಣೆ ಬರ. ಬೇಸಿಗೆಯಾಗೂ ಹಂಗ, ಥಂಡಿದ್ದಾಗೂ ಹಂಗ, ಮಳೆಗಾಲದಾಗೂ ಹಂಗ. ಬೆವರು ಸೋರಿಸಿ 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 ನಾ ಸಣ್ಣಗ್ ಹೋಗ್ಬಿಟ್ಟಿ ನೋಡಪ್ಪ.
ಬಾಳ ಸೋರಾತ ತಗೋ ಅದ.
ಹೌದು ಮಗಳ, ಹೌದು.
ಬಂದ ನೆಕ್ತೇನ
ನಾ ಅದ ನಾನು
ಬ್ಯಾವ್ರ ಹುಡುಗಿ ಬ್ಯಾವ್ರ.
ಅದ ಬಾ, ತಗೋ ನೆಕ್.
ಬೀಜಲೇ, ಅದ ನಾನು ಬೀಜ ಅದ.
ನಾಕೆ ಮಾಡಿದ ನೀನ ನಾಕದನ.
ಬೆಳ್ಳಗಾಕಿ ಬೆಳ್ಳಗಾಕಿ. ನನ್ನ ಬೆವ್ರಂದ್ರ ತುಪ್ಪಿದ್ದಂಗ ತುಪ್ಪ.
ಅಲ್ಲಿ ಗಟ್ರ ತುಂಬಾ ಹಾರಾತತಿ, ಏನು ಮಾಡು?
ಏನ?
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ,
ತಡಿಯಪ್ಪ, ಇವನ್ನೇನ ನಡ್ದೈತಿಲ್ ಒಳಗಿಂದೊಳಗ.
ಆ ಭಗವಂತನ ಆಣಿ. ಏ ಮಾವ,
ಹಾ, ನೀನ ಹೋ ಅನ್ನ.
ಹ್ಞೂ ಹೇಳ ಮಾವ.
ಮಾರುತಿ ಕಾರ, ಆರು ಬದಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ.
ಹಾ.
One two three four.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನಾನಿ.
ಮಾರುತಿ ಕಾರ.
ಅಲ್ಲ.
ಇನ್ನೋವಾ ಕಾರ.
ಇನೋವಾ.
ಅಲ್ಲ.
ಆ ಸ್ಪೆಂಡ್ರ.
ಮಾರುತಿ ಕಾರ.
ಮತ್ ನಾ ಏನಂದೆ?
ಇನೋವಾ ಕಾರ.
ಹಾ, ಮುಂದ?
ಸ್ಕಾರ್ಪಿಯೋ.
ಹಾ, ಮತ್ತ?
ಬ್ಲ್ಯಾಕ್.
ವೈಟ್.
ಬ್ಲ್ಯಾಕ್ ಸ್ಕಾರ್ಪಿಯೋ, ಆರ್ ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ, ಆರ್ ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಅಳಿಯ ಪಂಡಿತ ಬರ್ಲಕ್ಕ ಬರುದಿಲ್ಲ ಬುದ್ಧಿ ನಾಯಿ ತುಣ್ಣಿ. ಅಳಿಯ ಪಂಡಿತ ಬರ್ಲಕ್ಕ ಬರುದಿಲ್ಲ ಬುದ್ಧಿ ನಾಯಿ ತುಣ್ಣಿ. ಎಮ್ಮಿ ಕಾಯವಾಗ ಕೊಟ್ರ ಚಲುವಿತ್ತು ದೈವದ ಬನ್ನಿ. ಎಮ್ಮಿ ಕಾಯವಾಗ ಕೊಟ್ರ ಚಲುವಿತ್ತು ದೈವದ ಬನ್ನಿ. ಅತ್ತಿ ಅಳಿಯ ಕುಡಿ ಮಾಮನ ಹೊಡೆದಾರೋ ಅಂದ ಹೋಳಿ ಹುಣ್ಣಿ.
ವಾ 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 ವಾ.
ಅತ್ತಿ ಅಳಿಯ ಕುಡಿ, ಅಳಿಯ ಅತ್ತಿ ಕುಡಿ ಮಾಮನ ಹೊಡೆದಾರೋ ಅಂದ ಹೋಳಿ ಹುಣ್ಣಿ.
ಮಾರುತಿ ಕಾರ್.
ಮಾರುತಿ ಕಾರ, ಮಾರುತಿ ಕಾರ, ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ, ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಭಗವಂತನಾನಿ. ಮಾರುತಿ ಕಾರ, ಮಾರುತಿ ಕಾರ, ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ, ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಮಾವ ನಿನ್ನ ಮಗಳ ಮಹಾರಾಣಿ, ಮಾವ ನಿನ್ನ ಮಗಳ ಮಹಾರಾಣಿ, ಮಾವ ನಿನ್ನ ಮಗಳ ಮಹಾರಾಣಿ.
ಸಮಾಧಾನ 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 ಆಗ.
ಏನ್ ಮಾಡ್ತಿ ಬೇಡ ಮಗಳ.
ಹಾ ಯಪ್ಪ, ಆತ್ ಬಿಡು.
ಅವಯವ.
ಇನ್ನ ಬಾಳತನ ನಾವಿಲ್ಲಿ ನಿಂದ್ರದು ಬೇಡ.
ಬ್ಯಾಡಿ ಅಲಕಟ್ಟ ನನ್ನ ಮಗ ಸರಿ ಇಲ್ಲ ಇವ ಡ್ರೈವರ್ ಮೊದಲ ಮಗಳ ಇವ.
ಹೌದಲ್ಲ, ಹೋಗೋಣ ಮನೆಗೆ.
ಆಯ್ತು ಬಾ ಮಗಳ, ಟೈಮ್ ಆಯ್ತು, ಹೋಗೋಣ ಬಾ ಮಗಳ ನಾವು.
This is mom's. You see, I'm going to my house. You are going to your house. This is S only for.
Kiss. What is your choice?
Original choice.
This is a signature.
ಏ no no no.
No?
Bladder spider.
You mean black and white?
Hmm.
What? This is a Royal Stag?
Black dog. ಹಾ, royal stag.
Yes.
Yes yes.
Oh my God, I can't believe this. ಹೊಕ್ಕಿನ ಮನೆಗೆ ನೀ ಅದನ್ನ ಹಿಡ್ದಿ ಅಂದ್ರೆ ನಾನು ನಿಂದ್ರದಲ್ಲ ನಿನ್ನ. ಹೊಕ್ಕಿನಿ ಯಪ್ಪ. ಓಯ್! ಬಾರೋ ಹೋಗೋಣ.
ಹೇಳ ಮಗಳ, ಹೇಳವ.
ನೀನ್ ಮಕ್ಕೊಂದ್ರ ಮಕ್ಕೋ ಯಪ್ಪ ಒಂದ್ ತಾಸ್.
ಏನ್ ಮಾಡ್ತಿ ಬೇಡ ಮಗಳ, ನಾನು ಬಾಳೆನ ಹಂಗ ಐತ್ ನೀನು ಹುಡುಕ್ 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 ಹಿಂಗ ಆಗ್ಬಿಟ್ಟಿದ್ದೇನೆ ಓಣ.
ಸಾಡ್ಲು ಬಿಡ್ರವೇನು ಒಂದ್ ತಾಸ್ ನಿದ್ದೆ ಮಾಡೋಣ ಇಲ್ಲಿ ಅಂತ ಅಂತ ನಮ್ಮಪ್ಪ. ಇವಾಗ ನಾ ಹುಟ್ಟಿನು ಏ ನನಗ ನಮ್ಮಪ್ಪ ಹುಟ್ಟ್ಯಾನು? ಏ
ಏಯ್ ಮಗಳ, ನಾ ಇಲ್ಲ ನೀ ಹೆಂಗ್ ಬರ್ತಿ ಮಗಳ?
ನನಗೇನು ಗೊತ್ತಾಗೋಲ್ಲ, ನೀ ಹಂಗ ಮಾಡಕತ್ತೇವ ನಿನ್ನವನೀಗ.
ನೀ ನಾನು ಬೀಜ ಮಗಳ, ನೀ ನಿಷೇಧಾಗ ಹುಟ್ಟಿದಾಗ ನೀ
ಏ ಎಲ್ಲಾರ ಸಂಧ್ಯಾಗ ಮಾಡಿರ್ಬೇಕು ಕೊಡೋಲಿ.
ಯಾರ ನಾನನ?
ಮಗಳ.
ಅಯ್ಯೋ ನಾ ಇವಾಗ ಹುಟ್ಟಿನಂತ, ನಾ ನಿಮಗ್ ಹುಟ್ಟಿನಂತ ತಿಳ್ಕೊಂಡಿದ್ದೆ.
ಏ ಎಲ್ಲಾರ ಸಂಧ್ಯಾಗ ಮಾಡಿರ್ಬೇಕು ಬಿಡು ಅವ.
ಹಾ ಕರೆ, ನಾ ನಿಮಗ ಹುಟ್ಟಿನಂತ ಮಾಡಿದ್ದೆ.
ಏ ಹಂಗ ಅನ್ನಕ್ ಹೋಗ್ಬೇಡ, ಎಲ್ಲಾರ ಸಂಧ್ಯಾಗ ಹಿಡ್ದಿರ್ಬೇಕವ.
ಏಯ್ ಹಂಗ ಮಾಡ ಮಾಮ.
ಪದಕ ಪದಕ.
ಆ- ಆಯ್ತು ಬಾರುವ ಮಗಳ, ಟೈಮ್ ಆತು. ಇಂಥ ಜೋಡಿ ಕತ್ತಡ ನನ್ನ ಮಗನ ಜೋಡಿ ಏನ್ ಮಾತಾಡೋದು? ಬಾ ಮಗಳ ಹೋಗುನು.
ಏನಾಯ್ತು ನಮ್ದು ಹೋಗೋಣ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದ ಬರುವ ಎಂದು ನಾನು ಕಾಣನೆ.
ನಿನ್ನ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ.
ಹೌದಾ?
ನೀನೆ ನನ್ನ ಜೀವ, ನೀನೆ ನನ್ನ ಮಾವ, ಯಾವ ಶಿಲ್ಪಿ ಕಂಡ ಮದುವೆ ಎಂದು ನಾನು ಕಂಡೆನು.
ಲ ಲ ಲ ಲ ಲ ಲ ಲ.
ಆಹಾ. ಲಾ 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 ಲಾ.
ಲ ಲ ಲ ಲ ಲ ಲ ಲ. ನಡಿ ಎಂಬತ್ತು ವರ್ಷ ಮುದುಕಿನ ಸಲುವ ಕಾಯಕತ್ತಲ್ಲ ನಡಿ, ಅವನ ಹೊರಪಿಲ್ಲ ನಡಿನಿ.
ಅಲ್ಲ ಮಗನ ಶೆಟ್ಟಿ, ಹಾಕಿದಲ್ಲೇ ತೆಲಿಗೆ ಟೋಪಿಗೆ.
ಅದ ಅಂತೀನಿ ನಾನು, ನನ್ನ ಮಾತು ಕೇಳಬಾರ್ದು ನೋಡಣ್ಣ ಅವ್ರು. ಮತ್ ಇಕ್ಕಟ್ ನಾನು ರೊಚ್ಚಿಗೆ ಎದ್ನಿದ್ರ ಮತ್ ನಾ ಅಣ್ಣ ಅಂದ್ಬಿಡ್ತೀನಿ ನೋಡ ಅವಾಗ. ಶಂಕರ್ ಕಡ್ತಾಳದವರು ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಅಲ್ಲ ಮಗನ ಶೆಟ್ಟಿ, ಹಾಕಿದಲ್ಲೇ ಟೆಪಿಗಿ. ಈ ಶೆಟ್ಟಿ ಶಿಟ್ಟ ಇಟ್ಟೈತೆ ಅಂತ ನನಗ್ ಗೊತ್ತಿರಾಕಿಲ್ರಿ, ಗೊತ್ತಿರಾಕಿಲ್ಲ. ಲೇ ಮಗನ ಶೆಟ್ಟಿ, ನಿನ್ನ ಮಗಳದಾಳು ಬಣ್ಣದ ಚೀಟಿ, ಆಕಿನಂತೂ ಬಿಡೋ ಮಾತ ಅಲ್ಲ, ಬೆಳತಾಗ ಕೊಯ್ದ್ ಮಾಡೋದ ಮಾಡೋದ. ಪ್ರೀತಿಯ ಪಾರಿವಾಳ ಹಾರಿ ಹೋದ ಗೆಳೆಯ, ಪ್ರೀತಿಯ ಹಾಡಿ ಹೋತ ಗೆಳೆಯ.
ಮಡಿ ಹೊತ್ತ ಗೆಳೆಯ ಮರಿ ಎಂದರ ಹೆಂಗ, ಮರಿ ಎಂದರ ಹೆಂಗ, ಮರಿಯಲ್ಲ ಗೆಳೆಯ, ಮರಿಯಲ್ಲ ಗೆಳೆಯ, ಮರಿಯಲ್ಲ ಗೆಳೆಯ. ಬದುಕಂದರೆಂಗ ಬದುಕಲ್ಲಿ ಗೆಳೆಯ, ಬದುಕಲ್ಲ ಗೆಳೆಯ, ಬದುಕಲ್ಲ ಗೆಳೆಯ. ಪ್ರೀತಿಯ ಪರಿವಳ ಹಾರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ, ಮಾಡಿ ಹೊತ್ತ ಗೆಳೆಯ, ಮಾಡಿ ಹೊತ್ತ ಗೆಳೆಯ, ಮಾಡಿ ಹೊತ್ತ ಗೆಳೆಯ.
ಸೀನಿಲ್ಲ ಆಯ್ರಾಯ್ತ ನಂದು. ಕಂಟಿ ದ್ಯಾಮವ್ರು ಐವತ್ತು ರೂಪಾಯಿ ಕೊಟ್ಟಾರ. ನಮ್ಮ ಅಣ್ಣರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಜೈ ಅಣ್ಣ. ಬೋಲ ಭರತ್ ಮುಂದಕ್ಕೆ ಜೈ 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 ಜೈ.
ಜೈ ಬಜರಂಗಬಲಿ ಕಲಾಭಿಮಾನಿಗಳೇ.